ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ವ್ಯಾಸ ಸಮಸ್ತ ಧರ್ಮಾಣಾಂ ವಕ್ತಾ ಮುನಿವರೇಡಿತಃ ಚಿರಂಜೀವಿ ದೀರ್ಘಮಾಯುಃ ದದಾತು ಜಟಿಲೋ ಮಮ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ಐವತ್ತೆಂಟನೆಯ ಭಾಗ. ಹಾರೀತನ ಮಗ ವಟು ಕಮಠನು ವೃದ್ಧ ಬ್ರಾಹ್ಮಣ ವೇಷದಲ್ಲಿ ಬಂದ ಸೂರ್ಯದೇವನ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ, ಮಿಶ್ರ ಕರ್ಮವನ್ನು ಮಾಡಿದವನು ಮೂರನೆಯ ಗುಂಪಿಗೆ ಸೇರುವನು. ಅವನೂ ತಿರ್ಯಗ್ಯೋನಿಯಲ್ಲಿ ಜನಿಸಿ ಮಹಾತ್ಮರ ದರ್ಶನದ ಫಲದಿಂದ ಕಾಲಾಂತರದಲ್ಲಿ ಮಾನವನಾಗಿ ಜನಿಸುವನು. ಯಾವನ ಪುಣ್ಯ ಅಧಿಕವಾಗಿದ್ದು ಪಾಪ ಫಲ ಅಲ್ಪ ಪ್ರಮಾಣದಲ್ಲಿರುವುದೋ ಅವನು ಮೊದಲು ಪಾಪ ಫಲವನ್ನು ಅನುಭವಿಸಿ ನಂತರ ಪುಣ್ಯ ಫಲವನ್ನು ಅನುಭವಿಸುತ್ತಾನೆ. ಪಾಪ ಸಂಚಯವು ಅಧಿಕವಾಗಿ ಪುಣ್ಯ ಸಂಚಯದ ಪ್ರಮಾಣ ಸ್ವಲ್ಪವೇ ಇದ್ದರೆ ಅವನು ಮೊದಲು ಪುಣ್ಯ ಫಲವನ್ನು ನಂತರ ಪಾಪ ಫಲವನ್ನು ಅನುಭವಿಸುವನು. ಇದು ಎಲ್ಲೆಡೆ ನಡೆಯುವಂತಹ ಒಂದು ನ್ಯಾಯವಾದ ಕ್ರಮ. ಇದು ಮಿಶ್ರ ಕರ್ಮಗಳ ಫಲ ಎಂದು ಹಿರಿಯರು ಹೇಳುತ್ತಾರೆ. ಪತಿ ಪತ್ನಿಯರ ಸಮಾಗಮದಿಂದ ಮನುಷ್ಯನ ಜನನ ಹೇಗಾಗುವುದೆಂಬುದನ್ನು ಹೇಳುತ್ತೇನೆ, ಕೇಳು. ಜೀವಿಯು ಸಕಲ ದೋಷವರ್ಜಿತನಾಗಿ ಬ್ರಹ್ಮ ಸ್ವರೂಪವೇ ಆಗಿದ್ದರೂ ತ್ರಿಗುಣಾತ್ಮಕವಾದ ಮನಸ್ಸು, ಬುದ್ಧಿ, ಪುಣ್ಯ, ಪಾಪ ಮುಂತಾದವುಗಳಲ್ಲಿಟ್ಟ ಅಭಿಮಾನದ ಪರಿಣಾಮವಾಗಿ ಸಂಸಾರ ಬಂಧನದಲ್ಲಿ ಸಿಲುಕಿ ಬಳಲುತ್ತಿರುವನು. ಜೀವನು ತಾಯಿಯ ಗರ್ಭದಲ್ಲಿ ನೆಲೆಸಿದ ಒಂದು ತಿಂಗಳ ಕಾಲ ಜನ್ಮಾಂತರದ ವಾಸನೆ ಇಲ್ಲದೆ ಮೂಢನಾಗಿರುವನು. ಎರಡನೆಯ ತಿಂಗಳಲ್ಲಿ ಗರ್ಭವು ಪಿಂಡಾಕಾರ ತಾಳಿ ಮೂರನೆಯ ಮಾಸದಲ್ಲಿ ಕೈಕಾಲು, ಮುಖ, ತಲೆ ಮೂಡುವುದು. ನಾಲ್ಕನೆಯ ತಿಂಗಳಲ್ಲಿ ಮೂಳೆಗಳು, ಐದರಲ್ಲಿ ಮೂಳೆಯ ರಚನೆ, ಆರರಲ್ಲಿ ತಲೆ ಕೂದಲು ಬೆಳೆಯುವು. ಹೀಗೆ ಅವಯವಗಳು ರಚನೆಗೊಂಡ ಬಳಿಕ ಏಳನೆಯ ತಿಂಗಳಲ್ಲಿ ತಾಯಿಯ ಅನ್ನಪಾನಾದಿಗಳನ್ನು ಸೇವಿಸುತ್ತದೆ. ಎಂಟು ಮತ್ತು ಒಂಬತ್ತನೆಯ ತಿಂಗಳಲ್ಲಿ ಜರಾಯುವಿನಿಂದ ಸುತ್ತಲ್ಪಟ್ಟು ಕೈ ಬೆರಳುಗಳಿಂದ ಮುಖವನ್ನು ಮುಚ್ಚಿಕೊಂಡು ಬಹಳ ಸಂಕಟವನ್ನು ಅನುಭವಿಸುತ್ತದೆ. ಗರ್ಭವು ತಾಯಿಯ ಎಡಪಕ್ಕದಲ್ಲಿದ್ದರೆ ಸ್ತ್ರೀ ಶಿಶು, ಬಲಪಕ್ಕದಲ್ಲಿದ್ದರೆ ಪುರುಷ ಶಿಶು. ಹೀಗೆಂದು ನಾವು ತಿಳಿಯಬೇಕು. ಮಗುವಿಗೆ ಆಗ ತನ್ನ ಹಿಂದಿನ ಅನೇಕ ಜನ್ಮಗಳ ಸ್ಮರಣೆ ಇರುತ್ತದೆ. ಗರ್ಭಕೋಶದೊಳಗಿನ ಕತ್ತಲೆಯಲ್ಲಿ ಏನೂ ಕಾಣಲಾರದೆ ವಾಸನಾಬಲದಿಂದ ತನ್ನ ದೇಹದ ಮೇಲೆ ಅಭಿಮಾನ ಬೆಳೆಸಿಕೊಳ್ಳುತ್ತದೆ. ಶಿಶುವಿಗೆ ತಾಯಿ ತಣ್ಣೀರು ಕುಡಿದರೆ ಶೀತದ, ಬಿಸಿ ನೀರು ಕುಡಿದರೆ ಉಷ್ಣದ ಅನುಭವ ಖಂಡಿತವಾಗಿಯೂ ಆಗುತ್ತದೆ. ತನ್ನ ಗರ್ಭವಾಸದ ದುಃಖಕ್ಕೆ ಕಾರಣವಾದ ಪೂರ್ವಕರ್ಮಗಳಿಗಾಗಿ ಸಂತಾಪಗೊಂಡು ಮುಂದೆ ಪುಣ್ಯಕರ್ಮಗಳನ್ನೇ ಮಾಡಬೇಕೆಂಬ ಸಂಕಲ್ಪವನ್ನು ಮಾಡುತ್ತದೆ. ಒಂಬತ್ತನೇ ತಿಂಗಳು ಮುಗಿಯುತ್ತಿದ್ದಂತೆ ಪ್ರಸೂತಿ. ಕೆಳಕ್ಕೆ ತಳ್ಳಲ್ಪಟ್ಟು ಶಿಶುವು ತಲೆ ಕೆಳಗಾಗಿ ತಾಯಿಯ ಯೋನಿದ್ವಾರದ ಮೂಲಕ ಹೊರಬರುತ್ತದೆ. ಹೊರಬರುತ್ತಿದ್ದಂತೆಯೇ ಗರ್ಭದಲ್ಲಿದ್ದಾಗಿನ ಪೂರ್ವ ಸ್ಮರಣೆ ಹೋಗಿ ಪುನಃ ಮೊದಲಿನಂತೆಯೇ ಸಾತ್ವಿಕ, ರಾಜಸ, ತಾಮಸ ಕರ್ಮಗಳ ವಶವಾಗುವನು. ಬಂಧುಗಳೇ, ಈ ಒಂದು ಪ್ರಶ್ನೋತ್ತರ ಮಾಲಿಕೆಯ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.